ಪೊಲೀಸ್ ಇಲಾಖೆ ಏನಿದೆ, ಅವರು ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇದ್ದು, ಅವ್ರ ಮುಂದೆ ಯಾವುದೇ ರೀತಿಯಾದಂಥ ಗಲಭೆ ನಡೆದ್ರೂ, ಪೊಲೀಸರ ಮೇಲೆ ಹಲ್ಲೆ ಆದ್ರೂ, ಸ್ಟೇಷನ್ಗೆ ನುಗ್ಗಿ ಮುತ್ತಿಗೆ ಹಾಕಿ ಹೊಡೆದ್ರೇನು, ಪೊಲೀಸ್ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ರೇನು, ಅದನ್ನೂ ನಮಗೇನು ಆಗಿಲ್ಲ ಅನ್ನೋ ರೀತಿಯಲ್ಲಿ ಕಿವಿದ್ದು ಕಿವುಡ್ರ ಥರ, ಕಣ್ಣಿದ್ದು ಕುಡ್ರ ಥರ, ಬಾಯಿದ್ದು ಮೂಗ್ರ ಥರ ಇವತ್ತೇನು ಇಲಾಖೆ ನಡ್ಕೊತಾ ಇದೆ. ಇದಕ್ಕೆ ಉದಾಹರಣೆ ಏನು, ಮೊನ್ನೆ ಕಲಬುರಗಿಯಲ್ಲಿ ಚಲವಾದಿ ನಾರಾಯಣಸ್ವಾಮಿಯವರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ಅವ್ರ ಮೇಲೆ ಏಕಾಏಕಿ ಸುಮಾರು ಮುನ್ನೂರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ನ ಗೂಂಡಾಗಳು, ಪ್ರಿಯಾಂಕ್ ಖರ್ಗೆಯ ಬಾಡಿಗೆ ಗೂಂಡಗಳು ನುಗ್ಗಿ ಹಲ್ಲೆ ಮಾಡೋದಲ್ಲದೆ ಐದು ಗಂಟೆಗಳ ಕಾಲ ಅಲ್ಲಿ ದಿಗ್ಬಂಧನವನ್ನು ಮಾರ್ಪಟ್ಟು ಕೊಲೆ ಮಾಡೋದಕ್ಕೂ ಮುಂದಾಗಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲರಿಗೂ ಗೊತ್ತಾಗಿದೆ. ಆ ಸಂದರ್ಭದಲ್ಲಿ ನಮ್ಮ ಯಾವುದೇ ಪಕ್ಷದ ಮುಖಂಡರುಗಳಾಗಲಿ, ಚಲವಾದಿ ನಾರಾಯಣಸ್ವಾಮಣ್ಣವರಾಗಲಿ, ಪೊಲೀಸ್ ವರಿಷ್ಠ ಅಧಿಕಾರಿಯವ್ರನ್ನ ಏನು ಈ ಥರ ಎಲ್ಲ ನೀವೆಲ್ಲ ಇಷ್ಟು ಜನ ಇದ್ದೀರಿ, ಪೊಲೀಸರು ಇಷ್ಟು ಜನ ಬಂದು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಕೇಳಿದಂಥ ಸಂದರ್ಭದಲ್ಲಿ, ಸರ್ ನಾವು ಎಲ್ಲಿ ಪ್ಲೇಸು, ನಮ್ಮ ಕೈನಲ್ಲಿ ಇದು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಕೈ ಚೆಲ್ಲಿರ್ತಕ್ಕಂಥದ್ದು ಖುದ್ದು ನಾರಾಯಣಸ್ವಾಮಣ್ಣವರೇ ನಿನ್ನೆ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಚುನಾವಣೆಗಳು ಗೆಲ್ತಾ ಇರ್ತಕ್ಕಂಥ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಹಿಂದೆಯಿಂದನೂ ಯಾವ ರೀತಿ ಮೋಸ ಮಾಡಿದರು, ಅವ್ರು ಬದುಕಿದಂಥ ಸಂದರ್ಭದಲ್ಲಿ ಮತ್ತು ಅವ್ರು ಸತ್ತಂಥ ಸಂದರ್ಭದಲ್ಲೂ ಅವ್ರನ್ನ ಅಂತಿಮ ಸಂಸ್ಕಾರ ಮಾಡೋದಕ್ಕೂ ದೆಹಲಿಯಲ್ಲಿ ಕೆಲ್ ಜಾಗ ಕೊಡದೆ ಯಾವ ರೀತಿ ಅಪಮಾನ ಮಾಡಿದರು, ಅದೇ ರೀತಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ಪ್ರತಿದಿನ ಸಂವಿಧಾನದ ಪ್ರತಿಯನ್ನು ಕೈಯಲ್ಲಿ ಹಿಡ್ಕೊಂಡು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ಕೊಂಡು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಮಾಜವನ್ನು ತುಳಿಬೇಕು, ಮತ್ತೆ ಅಸ್ಪೃಶ್ಯತೆ ಅನ್ನೋದು ತುಂಬಿ ತುಳುಕಬೇಕು, ಇವ್ರು ಯಾವುದೇ ಕಾರಣಕ್ಕೂ ಮುಂದೆ ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ S C P T S ಪಿಗೆ ಸೇರಿದಂಥ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ಬಳಸಿರ್ತಕ್ಕಂಥದ್ದು. ಮತ್ತು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸುಮಾರು ನೂರ ಎಂಬತ್ತೊಂಬತ್ತು ಕೋಟಿಯನ್ನು ಚುನಾವಣೆಗೆ ಬಳಸಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡ್ತಾ ಇದ್ರೆ ಮತ್ತೆ ಚಲವಾದಿ ನಾರಾಯಣಸ್ವಾಮಿ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಮತ್ತು ಐದು ಗಂಟೆಗಳ ಕಾಲ ಅವ್ರನ್ನ ದಿಗ್ಬಂಧನ ಮಾಡಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅವರೇನು ಪ್ರಿಯಾಂಕ್ ಖರ್ಗೆ ಅವರು ಕೆ ಡಿ ಬಿಯಲ್ಲಿ ದೇವನಹಳ್ಳಿ ಭಾಗದಲ್ಲಿ ಸಿದ್ಧಾರ್ಥ ವಿಹಾರ ಟ್ರಸ್ಟಿಗೆ ಏನು ಜಮೀನು ಮಾಡ್ಕೊಂಡಿದ್ರು, ಅದು ಕಾನೂನಿಗೆ ವಿರುದ್ಧವಾಗಿತ್ತು. ಅದನ್ನ ಖಂಡಿಸಿರ್ತಕ್ಕಂಥ ಛಲವಾದಿ ನಾರಾಯಣಸ್ವಾಮಿ ಅವರು ಅವ್ರು ಅದ್ರ ಬಗ್ಗೆ ಮಾತಾಡಿದ್ದಾದ್ಮೇಲೆ ಆ ಜಮೀನ ಮತ್ತೆ ವಾಪಸ್ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಮೇಲೆ ಸೇಡ್ ತೀರ್ಸ್ಕೊಳ್ಳೋದಕ್ಕೋಸ್ಕರ ಇವ್ರನ್ನ ಕೊಲೆ ಮಾಡೋದಕ್ಕೂ ಸಂಚೆ ಹಾಕಿದ್ರ ಪ್ರಿಯಾಂಕ್ ಖರ್ಗೆ ಅವರು ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ನಾವ್ ಹೇಳೋದಿಷ್ಟೇ, ಪ್ರಿಯಾಂಕ್ ಖರ್ಗೆ ಅಂತ ದ್ವೇಷದ ರಾಜಕಾರಣ ಮಾಡೋಂಥವ್ರು ಒಂದು ಮಂತ್ರಿ ಆಗೋವರೆಗೂ, ಒಂದು ಎಮ್ ಎಲ್ ಎ ಆಗೋವರೆಗೂ ಒಂದು ಪಾರ್ಟಿ, ಮಂತ್ರಿ ಆಗಿದ್ದಾದ್ಮೇಲೆ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ವಿರೋಧ ಪಕ್ಷದವ್ರಿಗೂ ಆಡಳಿತ ಪಕ್ಷದವ್ರಿಗೂ ಪ್ರತಿಯೊಬ್ಬರಿಗೂ ಅವರು ಮಂತ್ರಿ ಆಗಿರ್ತಾರೆ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ದಾರಿನಾಗ ಆನೆ ಓದ್ತಾ ಇದ್ರೆ ಬೊಗಳ ನಾಯಿಗಳು ಎಪ್ಪತ್ತಾರು ಅಂತೇಳಿ ಗಾದೆ ಮಾತಿದೆ. ಅದನ್ನು ಹೇಳಿದ್ದಕ್ಕೆ ಯಾರು ನಾಯಿ ಯಾರು ಆನೆ ಅಂತ ಹೇಳ್ಬಿಟ್ಟು ಹೇಳಿ ಮಾಧ್ಯಮದವ್ರು ಕೇಳಿದ್ರು ಅಂತ ಹೇಳಿದಾಗ ನಾನೇ ನಾಯಿ ಅಂತ ಹೇಳ್ಬಿಟ್ಟು ಹೇಳಿ ಅವ್ರು ತಿಳ್ಕೊಂಡು ನನ್ನ ಬಗ್ಗೆ ನಾಯಿ ಅಂತ ಮಾತಾಡಿದ್ದಾರೆ, ಅವ್ರನ್ನ ನಾನು ಅಲ್ಲೇ ಮಾಡಿಸ್ತೀರಾ, ಹೊಡಿತೀರಾ ಬಡಿತೀರಾ, ಅವ್ರಿಗೇನು ಪದ್ಮಭೂಷಣ ಪ್ರಶಸ್ತಿ ಕೊಡ್ಬೇಕಾಗಿತ್ತ ಕರೆದು ಅಂತ ಹೇಳ್ಬಿಟ್ಟು ಕೇಳಿರ್ತಕ್ಕಂಥ ಉದ್ದಟತನದಲ್ಲಿ ಮಾತಾಡಿರ್ತಕ್ಕಂಥ ಈ ಮರಿ ಖರ್ಗೆ ಅವರು ಅವ್ರು ತಿಳ್ಕೊಂಡಿದ್ದಾರೆ. ದೇಶದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರಾಹುಲ್ ಗಾಂಧಿ ಅವ್ರಿಗೆ ಹತ್ರ ಇರ್ತಕ್ಕಂಥ ಅವ್ರ ತಂದೆನೇ ಅವರು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಾಡೋಕ್ಕಾಗಿಲ್ಲ. ಎಂಟು ಸಲ ಎಮ್ ಎಲ್ ಎ ಆಗಿದ್ರು, ಎರಡು ಸಲ ಎಂ ಪಿ ಆಗಿದ್ರು, ಈಗ ರಾಜ್ಯಸಭೆ ಮೆಂಬರು ಕಾಂಗ್ರೆಸ್ಸಲ್ಲಿ. ಇನ್ನು ಇವ್ರನ್ನೇನೋ ಮುಖ್ಯಮಂತ್ರಿ ಮಾಡ್ಬಿಡ್ತಾರೇನೋ ಅಂತ ಹೇಳ್ಬಿಟ್ಟು ಹೇಳಿ ಇವರು ಪ್ರಿಯಾಂಕ್ ಖರ್ಗೆ ಅವರು ಹಗಲ್ ಕನ್ಸು ಕಾಣ್ತಾ ಇದ್ದಾರೆ. ಅದಕ್ಕೋಸ್ಕರ ದಾರಿಯಲ್ಲಿ ಹೋಗೋದನ್ನೆಲ್ಲ ಎತ್ತಾಕಂತ ಇರ್ತಾರೆ ಮೈ ಮೇಲೆ ಖರ್ಗೆ ಅವರು. ಅದಕ್ಕೋಸ್ಕರ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ವಯಸ್ಸಿನ್ನೂ ಚಿಕ್ಕದಿದೆ, ನಿಮ್ಮ ತಂದೆಯವ್ರನ್ನೇ ಅವ್ರು ಸಿ ಎಂ ಮಾಡೋಕ್ಕಾಗಿಲ್ಲ. ಸುಮ್ಮನೆ ಅಲ್ಲೇನೋ ಯಾವ ಥರ ಮನಮೋಹನ್ ಸಿಂಗ್ ಅವ್ರನ್ನ ನಡ್ಸ್ಕೊಂಡ್ರೆ ಅದೇ ರೀತಿಯಲ್ಲಿ ನಿಮ್ಮ ತಂದೆಯವ್ರನ್ನ ಅಧ್ಯಕ್ಷರು ಮಾಡಿಬಿಟ್ಟು ರಾಹುಲ್ ಗಾಂಧಿ ಬಂದರೆ ಚೇರ್ ಬಿಟ್ಕೊಟ್ಬಿಟ್ಟು ಸೈಡ್ಕೋಬೇಕು ನೀವು, ಆ ಮಟ್ಟಕ್ಕೆ ಇಟ್ಕೊಂಡಿದ್ದಾರೆ. ಹಿಂದೆ ನಮ್ಮ ಜನ ತೋಟಿ ಚಾಕ್ರಿ ಮಾಡ್ತಾ ಇದ್ರು, ಅದೇ ರೀತಿಯಲ್ಲಿ ನಿಮ್ಮ ತಂದೆನೂ ತೋಟಿ ಚಾಕ್ರಿ ಮಾಡೋಕ್ಕೆ ಕಾಂಗ್ರೆಸ್ ಅವರು ದಲಿತರನ್ನು ಎಲ್ಲರನ್ನೂ ಇಟ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ ಕಾಂಗ್ರೆಸ್ನ ಭಾಳ ವರ್ಷಗಳಿದ್ದು. ಅದಕ್ಕೋಸ್ಕರ ಏನು ಪ್ರತಿಯೊಂದು ವಿಷಯದಲ್ಲೂ ಸೈನಿಕರ ಮೇಲೆ ಡೌಟ್ ಬೀಳಂಥದ್ದು, ರಕ್ಷಣಾ ಇಲಾಖೆ ಮೇಲೆ ಡೌಟ್ ಬೀಳಂಥದ್ದು, ಪಾಕಿಸ್ತಾನ ಏಜೆಂಟ್ಗಳು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ದವ್ರ ಪರವಾಗಿ ಮೊದಲೇ ಇವರು ಚಾರ್ಜ್ ಶೀಟು ಬಿ ರಿಪೋರ್ಟ್ ಕೊಟ್ಬಿಡೋದು, ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ತಂದೆನೂ ಮುಖ್ಯಮಂತ್ರಿ ಮಾಡಿಲ್ಲ, ನಿಮ್ಮನ್ನು ಮುಖ್ಯಮಂತ್ರಿ ಮಾಡಲ್ಲ. ನಿಮ್ಮಲ್ಲಿ ಮುಖ್ಯಮಂತ್ರಿಗಳಾಗಕ್ಕೆ ಹತ್ತು ಜನ ಕೋಟ್ಗಳು ಸೂಟುಗಳು ಎಲ್ಲ ಹೊಲ್ಸ್ಕೊಂಡಿದ್ದಾರೆ. ನಿಮ್ಮ ತಂದೆದು ರಾಜಕೀಯ ಭವಿಷ್ಯ ಮುಗ್ದಿದ್ದಾದ್ಮೇಲೆ ನಿಮ್ಮನ್ನು ನಾವು ಕರ್ನಾಟಕದಲ್ಲಿರೋರು ಎಲ್ಲರನ್ನು ಇಷ್ಟಪಡ್ಬೇಕಿಂತ ಅವ್ರ ಮಗನ ಅನ್ನೋ ಲೆಕ್ಕಾಚಾರದಲ್ಲಿ ಆ ರೀತಿ ನಡ್ಕೊಬೇಕು ನೀವು. ಅದನ್ನು ಬಿಟ್ಟು ಇವತ್ತು ದಲಿತ ದಲಿತ ಸಮಾಜ ಅಂತ ಹೇಳ್ಬಿಟ್ಟು ಹೇಳಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದು, ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಸಂವಿಧಾನದ ವಿರುದ್ಧವಾಗಿ ನಡ್ಕೊಳ್ತಾ ಇರ್ತಕ್ಕಂಥವ್ರು ನೀವು. ಆಯಿತು, ಛಲವಾದಿ ನಾರಾಯಣಸ್ವಾಮಿ ಅವರು ಏನಾದರೂ ಮಾತಾಡಿದ್ರು ಅಂತ ಇಟ್ಕೊಳ್ಳಿ, ಕಾನೂನು ರೀತಿಯಲ್ಲಿ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ. ಸ್ಪೀಕರ್ ಇದ್ದಾರೆ, ವಿಧಾನಸಭಾ ಅಧ್ಯಕ್ಷರಿದ್ದಾರೆ, ಅವ್ರ ಮೇಲೆ ಏನು ಬೇಕಾದ್ರೂ ಲೀಗಲ್ ಆಗಿ ಆಕ್ಷನ್ ತಗೊಳ್ಳಿ. ಅದನ್ನು ಬಿಟ್ಟು ನೀವು ಮುನ್ನೂರು ಜನನ್ನ ನುಗ್ಸಿ ಅಲ್ಲಿ ಹಲ್ಲೆ ಮಾಡಿಸಿ ಮತ್ತೆ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅಂದರೆ ನಿಮ್ಮಂಥವ್ರು ಈ ಕರ್ನಾಟಕ ರಾಜ್ಯದಲ್ಲಿ ಮಂತ್ರಿಯಾಗಿ ಉಳಿಬಾರ್ದು. ಅದಕ್ಕೋಸ್ಕರ ನೀವು ಕೂಡಲೇ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಛಲವಾದಿ ನಾರಾಯಣಸ್ವಾಮಿಯವ್ರನ್ನ ನೀವೇನು ಅವ್ರು ನಡ್ಸ್ಕೊಂಡಿರ್ತಕ್ಕಂಥ ರೀತಿಗೆ ಕ್ಷಮೆ ಕೇಳಬೇಕು. ಅದುವರೆಗೂ ಏನು ಇಪ್ಪತ್ನಾಲ್ಕನೇ ತಾರೀಕು ಕಲಬುರಗಿ ಚಲೋ ಚಳವಳಿಯನ್ನು ಏನು ಇಟ್ಕೊಂಡಿದ್ದೀರಿ, ನೀವು ರಾಜೀನಾಮೆ ಕೊಡೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ತೀರಿ. ಅದಕ್ಕೋಸ್ಕರ ನಮ್ಮ ಜ ಪ್ರತಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ದಲಿತ ಸಮಾಜ, ಬಲಿತ ದಲಿತರು ಸಾಧಾರಣ ದಲಿತರಿಗೆ ಯಾವ ರೀತಿ ಹಿಂಸೆ ಕೊಡ್ತಾ ಇದ್ದಾರೆ, ಯಾವ ರೀತಿ ಕಾಂಗ್ರೆಸ್ ಅವರು ದೌರ್ಜನ್ಯ ಮಾಡ್ತಾ ಇದ್ದಾರೆ, ಎಷ್ಟು ಜನ ಎಸ್ ಸಿ ಸಮಾಜಕ್ಕೆ ಸೇರಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ಇರ್ಬೋದು, ಮತ್ತು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿರ್ತಕ್ಕಂಥ ಚಂದ್ರಶೇಖರ್ ಅವರು ಇರ್ಬೋದು, ಇವರೆಲ್ಲ ಸಾವು ಕಾರಣರಾಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿಯವರು. ಕೂಡಲೇ ಸಿದ್ದರಾಮಯ್ಯನವ್ರು ಕೇಳೋದಿಷ್ಟೇ, ನಿಮ್ಮ ಸಚಿವ ಸಂಪುಟದಿಂದ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕೈ ಬಿಡಬೇಕು. ಇಲ್ಲಾಂದ್ರೆ ಇವತ್ತೇ ನೀವು ಅಹಿಂದ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ನಿಮಗೆ ಈಗಾಗಲೇ ಹಣೆಪಟ್ಟಿ ಬಂದಿದೆ, ಮತ್ತೆ ಇನ್ನೂ ಹೆಚ್ಚಿನ ಹಣೆಪಟ್ಟಿ ನಿಮಗೆ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾವ ರೀತಿ ನೀವು ಅನ್ಯಾಯ ಮಾಡಿದ್ರೋ, ಯಾವ ರೀತಿ ಅವಮಾನ ಮಾಡಿದ್ರೋ, ಇವತ್ತು ಛಲವಾದಿ ನಾರಾಯಣಸ್ವಾಮಿಯವ್ರಿಗೂ ಅವ್ರ ಆರೋಗ್ಯ ಸರಿ ಇಲ್ಲ ಅಂದ್ರೆ ಕೂಡ ಅವ್ರು ಮಾತ್ರ ಇನ್ನೊಂದು ಮತ್ತೊಂದು ತಿನ್ಬೇಕು, ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಅವ್ರನ್ನ ಬಿಡದೆ ಅಲ್ಲಿ ಐದು ಗಂಟೆಗಳ ಕಾಲ ನೀವು ಕೂಡ ಹಾಕೊಂಡು ಅವ್ರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥದ್ದು ಇದು ಖಂಡನೀಯ. ನೀವು ಕೂಡಲೇ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಸಚಿವ ಸಂಪುಟದಿಂದ ನೀವು ಕೈ ಬಿಡಬೇಕು, ಮತ್ತು ಕರ್ನಾಟಕದ ಜನತೆ ಹತ್ರ ನೀವು ಕ್ಷಮೆ ಕೇಳಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.